ಒಂದು ಅಫ್ಕೋರ್ಸ್ ನಾವೆಲ್ಲರೂ ನಿಮ್ಮ ಫಿಟ್ನೆಸ್ಗೆ ಫ್ಯಾನ್. ಅಫ್ಕೋರ್ಸ್ ನಮ್ಮ ಡಿ ಬಾಸು ತುಂಬ ಸರಿ ಹೇಳಿದ್ದಾರೆ, ಏ ವಿನೋದ್ ಥರ ಫಿಟ್ನೆಸ್ಸು ಕಷ್ಟ, ಆ ಒಂದು ಶಿಸ್ತು ನಮಗೆ ಬರೋದು ಕಷ್ಟ ಅಂತ ಹೇಳಿ. ಶಿಸ್ತನ್ನ ಪಾಲಿಸ್ಕೋತಾ ಹೋಗ್ಬೇಕು ಅಂದ್ರೆ ಈಗ ಯಾಕೆಂದ್ರೆ you never endorsed it. ಅಂದ್ರೆ ಯಾವುದೇ ಒಂದು ಎಕ್ಸ್ಟ್ರಾ ಪೌಡ್ರ್ ತಗೊಳ್ಳಿ, ಬೇರೆ ಏನೊಂದೇನೋ ಇಂಜೆಕ್ಷನ್ ಮಾಡಿ ಅದು ಮಾಡಿ, ನಮ್ಮ ಯುವಕರು ತುಂಬ ಅದಕ್ಕೆ ಸ್ವಲ್ಪ ದಾರಿ ತಪ್ಪುತ್ತಾ ಇದ್ದಾರೆ. ಸೊ ಅದನ್ನ ನೀವು ಹೇಳಿದ್ರೇನೆ ಅದು ಸರಿ ಹೋಗೋದು. ಯಾಕೆಂದ್ರೆ ಅಪ್ಪಾಜಿಯವರು ಅಷ್ಟೇ, ಪ್ರಭಾಕರ್ ಸಾಹೇಬ್ರು ಆ ಕಾಲದಲ್ಲಿ ಯಾವ ಪೌಡ್ರು ಯಾವ ಇಂಜೆಕ್ಷನ್ ಅವೆಲ್ಲ ಅವ್ರಿಗೆ ಗೊತ್ತೇ ಇರಲಿಲ್ಲ. ಈಗಿನ ಒಂದು ಜನ್ರೇಷನ್ಗೆ ನಿಮ್ಮ ಥರಾನೇ ಫಿಸಿಕ್ನ ಇಟ್ಕೊಳ್ಳೋದಕ್ಕೆ ಯಾವ ಇಂಜೆಕ್ಷನು ಪೌಡ್ರು ಬೇಡ ಅಂತ ನಿಮ್ಮ ಬಾಯಲ್ಲೇ ಹೇಳಬೇಕು ಅಂತ.
ಖಂಡಿತ ಸರ್. ಮೊದಲನೇದಾಗಿ ಬಾಡಿ ಫಿಟ್ ಇರೋದಕ್ಕೆ, ಆಮೇಲೆ ಭಾಳಷ್ಟು ಜನಕ್ಕೆ ಏನಾಗ್ತಿದೆ ಅಂದರೆ ಭಾಳ ಬೇಗನೆ ಫಿಸಿಕ್ ಬಂದ್ಬಿಡ್ಬೇಕು, ಅದು ತುಂಬ ಇದೆ ಎಲ್ರಿಗೂ. ಜಿಮ್ಗೆ ಹೋಗಿ ಎರಡು ತಿಂಗಳಿಗೆಲ್ಲ ನನ್ನ ಬಾಡಿ ಬರಬೇಕು. ಏನಾಗ್ತಿದೆ ಅಂದರೆ ಫಸ್ಟು ಆ ಒಂದು ಮೈಂಡ್ ಸೆಟ್ಟಿಂದ ಹೊರಗಡೆ ಬರಬೇಕು. ನಮ್ಮ ಫಿಸಿಕ್ಕು ಜೀನ್ಸಂದನೇ ಬರೋದು, ನಮ್ಮ ಜೀನ್ಸಲ್ಲಿ ಇರಬೇಕು. ಇವತ್ತು ನಮ್ಮ ಟ್ರೈನರ್ ಹೇಳ್ತಿರ್ತಾರೆ, ಸರ್ ನೀವು ಹಿಂಗೆ ಬಿಟ್ಟರೆ ಸಣ್ಣ ಆಗ್ತೀರಾ, ಮತ್ತೆ ಸೈಜ್ ಆಗ್ತೀರಾ ಹೆಂಗೆ? That is because of my father's genes. ಗರಡಿ ನಾನು ಸ್ಟಾರ್ಟ್ ಮಾಡಿದ್ದು ಗರಡಿಯಲ್ಲೇ, ಅವರು ಗರಡಿ ಪೈಲ್ವಾನೆ, ನಾನು ಸ್ಟಾರ್ಟ್ ಮಾಡಿದ್ದು ಗರಡಿಯಿಂದನೇ. It took me almost, ನಾನು ರಗಡಲ್ಲಿ ನಾನು ಏಯ್ಟ್ ಪ್ಯಾಕ್ಸ್ ಮಾಡಬೇಕಾದ್ರೆ it almost took me around six months. But ಆ ಫಿಸಿಕ್ ಸಿಕ್ಸ್ ಮಂತ್ಸ್ ಬರೋಕ್ಕೆ ನಾನು ಆಲ್ಮೋಸ್ಟ್ ಎಷ್ಟು ಒಂದು ಹದಿನೈದು ಹದಿನಾರು ವರ್ಷ ವರ್ಕೌಟ್ ಮಾಡಿದ್ದೀನಿ. ಹದಿನಾರು ವರ್ಷ ಫಿಟ್ಟಾಗೇ ಇದ್ದೀನಿ ನಾನು.
Wow wow
okay, so ನನಗೆ ಬಿ ಎಮ್ ಐ ರಿಸಲ್ಟ್ ಅಂತ ಒಂದು ಕೊಡ್ತಾರೆ, ಎಲ್ಲಿ ನಮಗೆ
ಹೌದು ಹೌದು body mass body mass index.
Apple fitness Apple ಜಿಮ್ಮಲ್ಲಿ ಹೋಗ್ತಿದೆ. First time I think hundred and three hundred and eight percent out of hundred ಬಂದಿರೋದು. They were like shocked. And two percent ಫ್ಯಾಟಲ್ಲಿದ್ದೆ ನಾನು. ಯಾಕೆ ಅಂದರೆ ನಾನು ಎಲ್ರಿಗೂ ಹೇಳೋದು ಒಂದು ಒಂದು ಹೇಳ್ತೀನಿ, ವರ್ಕೌಟ್ ಅಷ್ಟೇ ಅಲ್ಲ, ಜಿಮ್ ಅಷ್ಟೇ ಅಲ್ಲ, ನಾವು ಇಡೀ ದಿನ ಎಷ್ಟು ಶಿಸ್ತಾಗಿರ್ತೀವೋ.
Correct correct
okay, workout ಎರಡು ಅವರು ಇಲ್ಲ ಮೂರು ಅವರು ಜಿಮ್ಮಲ್ಲಿ ವರ್ಕೌಟ್ ಮಾಡ್ಬೋದು.
ಅಷ್ಟೇ.
ಅದಾದ್ಮೇಲೆ ನಾವು ಏನು ತಿಂತೀವಿ, ನಮ್ಮ ಮನೇಲಿ ಹೆಂಗಿರ್ತೀವಿ, ಅದಾದ್ಮೇಲೆ ಆ ಬಾಡಿನ ಶಿಸ್ತಾಗಿ ಎಷ್ಟು ನಾವು ಕಾಪಾಡ್ಕೊತೀವಿ. ಸೊ ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ನಿಜ ನಿಜ.
ನಾನು ಎಲ್ಲ ಟ್ರೈನರ್ಸ್ಗೂ ಹೇಳೋದು, ದಯವಿಟ್ಟು ಅರ್ಜೆಂಟ್ ಮಾಡಬೇಡಿ, ಯಾರಿಗೂ ಅರ್ಜೆಂಟ್ ಮಾಡಬೇಡಿ.
ಹಾಂ,
ಅವ್ರನ್ನ ಫಸ್ಟ್ ಯಾರೇ ಹುಡುಗ ಆಗಲಿ ಅಥವಾ ಯಾರೇ ಹೆಣ್ಮಕ್ಳಾಗಲಿ ಬಂದಿದ ತಕ್ಷಣ what you have to do is study them.
correct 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 correct.
ಅವ್ರ ಇಂಜುರೀಸ್ನ ತಿಳ್ಕೊಳ್ಳಿ first. Pre past injuries ಇತ್ತಾ, ಅವ್ರಿಗೇನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ನೀವು ಹೊಣೆ ಆಗ್ತೀರಾ ಫಸ್ಟ್ ಥಿಂಗ್.
ಹೌದು ಹೌದು.
ಭಾಳಷ್ಟು ಜನ ಆಮೇಲೆ ಎಲ್ಲ ಯಂಗ್ಸ್ಟರ್ಸ್ಗೆ ಹೇಳೋದೇನು ಅಂದರೆ ಕಾಂಪ ಕಾಂಪಿಟೇಷನ್ನೇ ಮಾಡಬೇಡಿ. ಪಕ್ಕದಲ್ಲಿ ಯಾರೋ ಒಬ್ಬ ಇಪ್ಪತ್ತು ಕೆ ಜಿ ಎತ್ತುತ್ತಾ ಇದ್ದಾನೆ ಅಂದರೆ ಅವನು ಎತ್ತುತ್ತವನ, ನಾನು ಅವತ್ತೇ ಎತ್ತು ಬಿಡ್ತೀನಿ ಅಂತ.
ಇಪ್ಪತ್ತಲ್ಲ ನಾನು ಮೂವತ್ತು ಎತ್ತೀನಿ. ಕಾಂಪಿಟೇಷನ್ ನಿಮ್ಗೆ ಎಷ್ಟಾಗುತ್ತೋ, ನಿಮ್ಮ ಬಾಡಿ ಬೇರೆ, ಅವ್ರ ಬಾಡಿ ಬೇರೆ. ಕೆಲವ್ರಿಗೆ ವೆಯ್ಟ್ ಜಾಸ್ತಿ ಎತ್ಬೋದು, ಅದು ಅಳವಡಿಸ್ಕೊಂಡಿರ್ತಾರೆ. ಕೆಲವರು ಆಗಲ್ಲ, ನಾನು ಅವನ ಥರ ಮಾಡ್ತೀನಿ. ಆಮೇಲೆ ನನ್ನ ಟ್ರೈನರು ಪ್ರದೀಪ್ ಕುಮಾರ್ ಅಂತೇಳಿ ನನಗೆ ಆ್ಯಪಲ್ ಜಿಮ್ಮಲ್ಲಿ ಸಿಕ್ಕಿದ್ರು. ಫಸ್ಟು ಚೆನ್ನೈಯಲ್ಲಿ ನಾನು ಒಂದು ತ್ರೀ ಮಂತ್ಸ್ ಏನೋ, ಯಾಕಂದರೆ ಇಲ್ಲಿ ಕಂಫರ್ಟ್ ಝೋನ್ ಆಗ್ಬಿಡುತ್ತೆ ಮನೇಲಿ ಅಂತೇಳಿ ನಾನು ತುಂಬ ಹೇಳಿದ್ದೀನಿ ಅದ್ರ ಬಗ್ಗೆ ಎಲ್ಲ.
ಹೌದು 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 ಹೌದು
ಅವ್ರು ನನಗೆ ಟ್ರೈನ್ ಮಾಡಿದ್ರು. ರಿಯಾಜ್ ಅಹಮದ್ ಅಂತ ಒಬ್ಬರು ನನಗೆ ಟ್ರೈನ್ ಮಾಡಿಕೊಟ್ರು. ಬಟ್ ಪ್ರದೀಪ್ ಅವ್ರು ಹೆಂಗೆ ಅಂದರೆ, ನಮ್ಮ ಬಾಡಿ ಪೋಸ್ಚರ್ ಕರೆಕ್ಟ್ ಆಗೋವರೆಗೂ ವೆಯ್ಟೇ ಮುಟ್ಟಿಸ್ತಾ ಇರಲಿಲ್ಲ.
ಆ ಫ್ರೀ ಹ್ಯಾಂಡ್ ಎಕ್ಸಸೈಸ್
ಆಮೇಲೆ ಸಿ, ನನ್ನ ಕೈಗೆ ವೆಯ್ಟು ಹಿಂಗೆ ಎತ್ತಿ ಹಿಂಗೆ ಕೊಡೋಕೆ ಮುಂಚೆ, ಸರ್ ಬ್ಯಾಕ್ ಸ್ಟ್ರೇಟ್ ಮಾಡಿ, ಲೆಗ್ಸ್ ಹಿಂಗಿರಬೇಕು, ಆಮೇಲೆ ಶೋಲ್ಡ್ರ್ ಹಿಂಗಿರಬೇಕು, ವೆಯ್ಟ್ಸ್ ಎಲ್ಲಿ ಪ್ಲೇಸ್ ಮಾಡಬೇಕು.
ಅಲ್ವಾ?
ಆಮೇಲೆ ತುಂಬ ಜನ ಏನು ಮಾಡ್ತಾರೆ ಅಂದರೆ ವೆಯ್ಟ್ಸ್ನ ಇಲ್ಲಿ ಪ್ಲೇಸ್ ಮಾಡ್ತಾರೆ ಹಿಂಗೆ, ಆಮೇಲೆ ಹೊರಗಡೆ.
ಹೌದು ಹೌದು ತಂಬ ಆಚೆ ಬಿಡಲೇಬೇಕು. ಹಾಂ,
ಆ್ಯಕ್ಚುಲಿ ಬೈಸೆಪ್ಸ್ ಮಾಡ್ಬೇಕಂದ್ರೆ we have to place the weights right, fold it, calmer.
place there, correct. Yeah, and thumb ಆಚೆ ಇಟ್ಕೊಂಡು ಮಾಡಿ.
ಆಮೇಲೆ ಆ ಪೋಸ್ಚರ್ನೆಲ್ಲ ಬರಲಿಲ್ಲ ಅಂದರೆ ನೀವು ಎಷ್ಟೇ ವೆಯ್ಟ್ ಎತ್ತಿ ನೀವು ಮಾಡಿದ್ರು ಹಂಡ್ರೆಡ್ ಪರ್ಸೆಂಟ್ ಇಂಜುರಿ ಆಗುತ್ತೆ. ಆ್ಯಂಡ್ ಬ್ಯಾಕ್ ಇಂಜುರಿ ತುಂಬ ಜನಕ್ಕಾಗುತ್ತೆ. ವೆಯ್ಟ್ ಬಗ್ಗಿ ತೆಗೆಯೋದು, ಆರ್ಚ್ ಮಾಡೋದು, ಇದೆಲ್ಲ you have to be very careful. ನಾನು ಯಂಗ್ಸ್ಟರ್ಸ್ ಹತ್ರ ಹೇಳೋದೇನು ಅಂದರೆ, ನಾವು ಯಾವಾಗಲೂ ಬಾಡಿ ಮಾಡ್ತೀವಿ, ಏನೋ ಮಾಡ್ತೀವಿ ಅಂದರೆ, ಬಾಡಿ ಮಾಡ್ತೀವಿ, ಏನೋ ಮಾಡ್ತೀವಿ ಅಂದರೆ, ಸಿ, ಅದು ನಮ್ಗೆ ಅವಶ್ಯ ಅವಶ್ಯಕತೆ ಇದೆ. ಸ್ಕ್ರೀನ್ ಮೇಲೆ ಹೆಂಗೆ ಕಾಣಿಸ್ಬೇಕು. And almost every time packs are not safe.
ಆಗಲ್ಲ. ಹೌದು ಹೌದು
ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ. ಆ್ಯಂಡ್ ನಮ್ಮ ಬಾಡಿಗೆ ನೀವು ಎಷ್ಟು ವರ್ಕೌಟ್ ಮಾಡ್ತೀರೋ ಅಷ್ಟು ನಿದ್ದೆ ಇಂಪಾರ್ಟೆಂಟು. ರೆಸ್ಟ್ ಮಾಡಬೇಕು. And every muscle muscle is just wear and tear. Tear ಆಗಿ ಮತ್ತೆ ಜಾಯ್ನ್ ಆಗುತ್ತೆ, ಟೇರ್ ಆಗಿ ಜಾಯ್ನ್ ಆಗುತ್ತೆ. That is how ನಿಮಗೆ ಇನ್ ಇಷ್ಟಿಷ್ಟೇ ಬೆಳೆಯೋದು. ಮೂರು ದಿನದಲ್ಲಿ ಬರಲ್ಲ. It take time, it will take its own time.
Correct.
ಯಾವುದೇ ಮಸಲ್ಗೂ ಟೈಮ್ ಕೊಡಬೇಕು. ಸೊ ನೀವು ಟೈಮ್ ಕೊಡಿ, ಚೆನ್ನಾಗಿ ಊಟ.